Hello friends, welcome back to my channel. First time ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ yuvanidhi ಟೆಲಿಗ್ರಾಮ್ ಗ್ರೂಪ್ಗೆ ಇಲ್ಲಿವರೆಗೂ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಜಾಯ್ನ್ ಆಗಿ. ಇವತ್ತಿನ ಟಾಪಿಕ್ ಬಂದು yuvanidhi status ಬಗ್ಗೆ. yuvanidhi status check ಮಾಡಿದಾಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಅಥವಾ ಹಿಂದೆ ಇನ್ ತಿಂಗಳಲ್ಲಿ self declaration not provided ಅಂತ ಬರ್ತಿದೆ. ಹಾಗಿದ್ರೆ ಅಮೌಂಟ್ ಬರುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ, ಆಗ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಇನ್ನು yuvanidhi ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ. ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಡಿಗ್ರಿ ಅಥವಾ ಡಬಲ್ ಡಿಗ್ರಿ ಕಂಪ್ಲೀಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ, ಡಿಪ್ಲೊಮಾ ಕಂಪ್ಲೀಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿ ಹಣನ ಕೊಡ್ತಾರೆ. ಇನ್ನು yuvanidhi amount ನಿಮಗೆ ಕೆಲಸ ಸಿಗೋವರೆಗೂ ಬರುತ್ತೆ, ಇಲ್ಲಾಂದರೆ ಎರಡು ವರ್ಷದವರೆಗೂ yuvanidhi amount ಕಂಟಿನ್ಯೂಯಸ್ ಆಗಿ ಬರುತ್ತೆ. ಅದಾದಮೇಲೆ ನಿಮಗೆ ಬರೋದು ಸ್ಟಾಪ್ ಆಗುತ್ತೆ. ಈ ಯೋಜನೆಗೆ ಅರ್ಜಿ ಹಾಕಬೇಕು ಅಂದರೆ ಎರಡು ಮುಖ್ಯ ಕಂಡೀಷನ್ಸ್ಗಳಿದ್ದಾವೆ. ಏನಪ್ಪ ಅಂದರೆ, ಈ ಯೋಜನೆಗೆ ಅರ್ಜಿ ಹಾಕೋ ವಿದ್ಯಾರ್ಥಿ ಹೈಯರ್ ಎಜುಕೇಷನ್ ಮಾಡ್ತಾ ಇರಬಾರ್ದು. ಅಂದರೆ ಇವಾಗ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿದೆ ಅಂದರೆ ಡಬಲ್ ಡಿಗ್ರಿ ಮಾಡ್ತಾ ಇರಬಾರ್ದು, ಮತ್ತು ಎಲ್ಲೂ ಕೂಡ ಕೆಲಸಕ್ಕೆ ಹೋಗ್ತಾ ಇರಬಾರ್ದು. ಅದರಲ್ಲಿ E S I P F ಇತ್ತು ಅಂದರೆ ನಿಮಗೆ ಡೀಟೇಲ್ಸ್ ಎಲ್ಲ ಗೊತ್ತಾಗ್ಬಿಟ್ಟು ನಿಮ್ಮ ಏನು ಅಪ್ಲಿಕೇಶನ್ ಹಾಕಿರ್ತೀರ ಅದು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ರು ಕೂಡ yuvanidhi ಅಪ್ಲೈ ಮಾಡಿರ್ತಾರೆ, ಅವ್ರಿಗೆ ದುಡ್ಡು ಕೂಡ ಬರ್ತಾ ಇರುತ್ತೆ. ಹೇಗೆ ಅಂದರೆ U U C M S ಅಲ್ಲಿ ನಿಮ್ಮ ಡಾಟಾ ಏನಾದರೂ ಅಪ್ಡೇಟ್ ಆಗಿಲ್ಲ ಅಂದರೆ ನಿಮಗೆ yuvanidhi amount ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಬಟ್ ನಿಮ್ಗೆ ಏನಾದರೂ U U C M S ಅಲ್ಲಿ ಡಾಟಾ ಅಪ್ಡೇಟ್ ಆಗಿತ್ತು, ನೀವು ಎಜ್ ಹೈಯರ್ ಎಜುಕೇಷನ್ ಮಾಡ್ತಿದ್ದೀರಾ ಅನ್ನೋದು ಅದರಲ್ಲಿ ಇತ್ತು ಅಂದರೆ ನಿಮಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ಅದು ರಿಜೆಕ್ಟ್ ಆಗುತ್ತೆ. ನೀವು ಅಪ್ಲಿಕೇಶನ್ ಏನೋ ಹಾಕಿರ್ತೀರಾ, ಆದರೆ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಹೈಯರ್ ಎಜುಕೇಷನ್ ಮಾಡ್ತಿದ್ದೀರಾ ಅಂತ, ಅದು ನಿಮಗೆ ರಿಜೆಕ್ಟ್ ಆಗಿರುತ್ತೆ. ಕೆಲವರು E S I P F ಮಾಡ್ತಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಬಟ್ ಅಂಥವ್ರು ಯಾರು ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಾಗಿದ್ದು E S I P F ಬರ್ತಿದೆ ಅಂತ yuvanidhi ಕ್ಯಾನ್ಸಲ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೈಯರ್ ಎಜುಕೇಷನ್ ಮಾಡ್ತಿದ್ರು ಕೂಡ ನಿಮಗೆ ಅಮೌಂಟ್ ಬರ್ತಿತ್ತು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೇ ಹೇಳ್ತಿರಲ್ಲ, yuvanidhi ಬಗ್ಗೆ ನಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಮೂರು ಸಾವಿರ ರೂಪಾಯಿ ಕೊಡ್ತಾರೆ ಮತ್ತು ಎರಡು ವರ್ಷ ಕೊಡ್ತಾರೆ ಅನ್ನೋದು ಅನಿಸ್ಬಹುದು. ಯಾಕಪ್ಪ ಅಂದರೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇರೋರು ಅಥವಾ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಇದ್ದರೆ ಇದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಅವರಿಗೆ ಯೂಸ್ ಆಗಲಿ ಅಂತ ನಾನು ಎಲ್ಲ ವಿಡಿಯೋದಲ್ಲಿ ಇದನ್ನು ಹೇಳ್ತೀನಿ. ನಿಮಗೇನಾದರೂ ಹೇಳಿದ್ದೇ ಹೇಳ್ತಿದ್ದೀನಿ ಅಂದರೆ ಈ ಪಾರ್ಟ್ನ ನೀವು ಸ್ಕಿಪ್ ಮಾಡಿಬಿಟ್ಟು ನಿಮಗೆ ಯಾವ ಇನ್ಫಾರ್ಮೇಷನ್ ಬೇಕಾಗಿದೆ yuvanidhi status ಬಗ್ಗೆ ಅಲ್ವಾ, ಆ ಪಾರ್ಟನ್ನ ನೀವು ನೋಡ್ಕೋಬಹುದು. ಇನ್ನು ಇವತ್ತು ನಾನು ಹೇಳಿದ್ದು ಟಾಪಿಕ್ ಬಂದು yuvanidhi status ಬಗ್ಗೆ ಹೇಳ್ತೀನಿ ಅಂತ. self declaration not provided ಅಂತ ಬರ್ತಾ ಇದೆ, ಹಾಗಿದ್ರೆ ನಮಗೆ ಹಣ ಬರುತ್ತಾ ಇಲ್ವಾ ಅನ್ನೋದು ಇವತ್ತಿಂದಾಗಿತ್ತಲ್ವ, ಅದ್ರ ಬಗ್ಗೆ ಈಗ ಹೇಳ್ತೀನಿ ನೋಡಿ. ನೀವು yuvanidhi ಅಪ್ಲಿಕೇಶನ್ ಹಾಕಿದ್ಮೇಲೆ ಪ್ರತಿ ತಿಂಗಳು ಕೂಡ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಕಂಪಲ್ಸರಿ. ಏನಕ್ಕೆ ಸೆಲ್ಫ್ ಡಿಕ್ಲರೇಷನ್ ಕೊಡೋದು ಅಂದರೆ, ನೀವೆಲ್ಲೂ ಹೈಯರ್ ಎಜುಕೇಷನ್ ಮಾಡ್ತಿಲ್ಲ ಮತ್ತು ಯಾವುದೇ ಕೆಲಸ ಕೂಡ ನಾನು ಮಾಡ್ತಾ ಇಲ್ಲ, ನಾನು ಇನ್ನೂ ನಿರುದ್ಯೋಗಿ ಆಗಿದ್ದೀನಿ ಅಂತ ಆ ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ನೀವು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ಆ ತಿಂಗಳು ಹಣ ಬರುತ್ತೆ, ನೀವು ಕೊಟ್ಟಿಲ್ಲ ಅಂದರೆ ಬರೋದಿಲ್ಲ ಅನ್ನೋದು ಸಾಮಾನ್ಯವಾದ ಮಾಹಿತಿ. ಇದ್ರ ಜೊತೆ ಇನ್ನೊಂದು ಏನಪ್ಪ ಹೇಳ್ತಾರೆ ಅಂದರೆ, ನೀವು ಒಂದೇ ಒಂದು ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ನಿಮ್ಮ yuvanidhi ಅಪ್ಲಿಕೇಶನ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ನೀವೆಲ್ಲೋ ಒಂದು ಕಡೆ ಕೆಲಸ ಮಾ ಸೇರ್ಕೊಂಡಿರ್ತೀರಾ ಅಥವಾ ಹೈಯರ್ ಎಜುಕೇಷನ್ ಮಾಡ್ತಿದ್ದೀರಾ ಅಂದ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿಬಿಡುತ್ತೆ, ರಿಜೆಕ್ಟ್ ಆಗುತ್ತೆ ಅಂತ ಕಡೆ ತುಂಬ ಜನ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ. ವಿಡಿಯೋ ನೋಡ್ತಿರೋ ಯಾರಿಗಾದರೂ ಆ ರೀತಿ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಸೆಲ್ಫ್ ಡಿಕ್ಲರೇಷನ್ ನಾನು ಒಂದು ತಿಂಗ್ಳದ್ದು ಕೊಟ್ಟಿಲ್ಲ ಅಂದರೆ ಆ ತಿಂಗಳು ಹಣ ಬರುತ್ತಾ ಇಲ್ವಾ ಅಂತ ಈ ವಿಚಾರಕ್ಕೆ ನನ್ನ ಕೇಳೋದಾದರೆ ನನ್ನ ಪ್ರಕಾರ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟು ಬರಬಹುದು, ಫಾರ್ಟಿ ಪರ್ಸೆಂಟು ಡೌಟಲ್ಲಿದೆ. ಸರ್ಕಾರನೇ ಹೇಳಿರೋದ್ರಿಂದ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಅಮೌಂಟ್ ನಾವು ಕೊಡಲ್ಲ ಅಂತ ಹೇಳಿದ್ದಾರೆ. ಬಟ್ ನನಗೆ ಅಮೌಂಟ್ ಯಾಕೆ ಬರಬಹುದು ಅಂತ ಅನ್ನಿಸ್ತಾ ಇದೆ ಅಂದರೆ, ನೀವು ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡ್ತೀರಾ ಅಲ್ವಾ, ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ನಿಮಗೆ ಬೇರೆ ರೀತಿ ಬರುತ್ತೆ. ಈಗ ನೀವು ಯಾವುದೋ ಒಂದು ತಿಂಗಳು ಸೆಲೆಕ್ಷನ್ ಮಾಡ್ಕೊತೀರಾ. ಸದ್ಯಕ್ಕೆ ನಾನಿವಾಗ ಆಗಸ್ಟ್ ತಿಂಗಳದು ಸೆಲೆಕ್ಷನ್ ಮಾಡ್ಕೊತೀನಿ. ನೋಡಿ, ಇದರಲ್ಲಿ ಡಿ ಬಿ ಟಿ ಪುಷ್ಡ್ ಅಂತ ಬರ್ತಾ ಇದೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಕೆಳಗಡೆ ಇಲ್ಲಿ ನಿಮಗೆ ಡಿಕ್ಲರೇಷನ್ not provided ಅಂತ ಬರ್ತಾ ಇದೆ. ಸರ್ಕಾರ ಹೇಳಿರೋ ಮಟ್ಟಕ್ಕೆ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ನಾವು ಅಮೌಂಟೇ ಕೊಡೋದಿಲ್ಲ ಅಂತ ಹೇಳಿದ್ಮೇಲೆ ಡಿ ಬಿ ಟಿ ಪುಷ್ಡ್ ಅಂತ ಯಾಕೆ ಬರುತ್ತೆ? ಡಿ ಬಿ ಟಿಗೆ ಹೋದ್ಮೇಲೆ ಅಮೌಂಟು ಬರಲೇಬೇಕು ಅಲ್ವಾ ಅಂತ ಅನಿಸುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಡಿಕ್ಲರೇಷನ್ not provided ಅಂತ ಬರ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಡಿಕ್ಲರೇಷನ್ not provided ಅಂತ ಬರ್ತಿದ್ರು ಕೂಡ ಆ ಕಂತಿನ ಹಣ ಬಂದಿದೆ ಅಂದರೆ ದಯವಿಟ್ಟು ಅದನ್ನು ತಿಳಿಸಿ. ಇದು ತುಂಬಾ ಇಂಪಾರ್ಟೆಂಟು. ತುಂಬ ಜನ ಇದ್ರ ಬಗ್ಗೆ ಗೊಂದಲ ಇರುತ್ತೆ, ಅದು ಸ್ವಲ್ಪ ಕ್ಲಾರಿಫಿಕೇಷನ್ ಆಗಬಹುದು. ನನಗೆ ಸರ್ಕಾರದಿಂದ ಕೊಡಬಹುದು ಅಂತ ಅನ್ನಿಸ್ತು, ಬಟ್ ನೋಡೋಣ ಏನಾಗುತ್ತೆ ಅಂತ. ನಿಮಗೇನಾದರೂ ಇದ್ರ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಅಮೌಂಟ್ ಬಂದಿಲ್ಲ ಅಂದರೆ ಅಥವಾ ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.